ಹಿರಿಯ ಮುತ್ಸದ್ದಿ SM Krishna ಅವರ ಲೈಫ್ ಸ್ಟೈಲ್ ದಿನನಿತ್ಯದ ಚಟುವಟಿಕೆಯನ್ನ ಕಟ್ಟುನಿಟ್ಟಾಗಿ ಪಾಲಿಸ್ತಿದ್ರು. ಅದೊಂದು ಅಡ್ಡಾದಲ್ಲೇ ಇಷ್ಟವಾದ ಫುಡ್ ಸವಿಯುತ್ತಿದ್ರು. ಅಲ್ಲದೆ ಸ್ಟೈಲಿಶ್ ಡ್ರೆಸ್ ಕೋಡ್ಗೂ ಅದೆಷ್ಟೋ ರಾಜಕಾರಣಿಗಳು ಫಿದಾ ಆಗಿದ್ರು. ಬೆಣ್ಣೆ ದೋಸೆ ಅಂದ್ರೆ ಬಲು ಪ್ರೀತಿ, ಕೇಸರಿ ಬಾತ್ ಸಖತ್ತಿಷ್ಟ, ಟೆನ್ನಿಸ್ ಆಟ ಅಂದ್ರೆ ಅಚ್ಚುಮೆಚ್ಚು. ರೇಷ್ಮೆ ಬಟ್ಟೆ, ಸೂಟು ಬೂಟು ಧರಿಸ್ತಿದ್ದ ಮಾಜಿ ಸಿಎಂ SM Krishna ಅವರ ಲೈಫ್ ಸ್ಟೈಲೇ ಡಿಫ್ರೆಂಟ್. ಹಳ್ಳಿಯಿಂದ ಬಂದು ದಿಲ್ಲಿಯವರೆಗೂ ಛಾಪು ಮೂಡಿಸಿದ್ದ ಎಸ್ಎಂಕೆ ಜೀವನದ ಹಾದಿಯೇ ಎಲ್ರಿಗೂ ದಾರಿದೀಪ. ಎಸ್ಎಂಕೆಗೆ ಬೆಣ್ಣೆ ದೋಸೆ, ಕೇಸರಿ ಬಾತ್ ಅಂದ್ರೆ ಬಲು ಪ್ರೀತಿ. ಟೆನ್ನಿಸ್ ಆಟಕ್ಕೆ ಫಿದಾ, ಅಪರೂಪದ ಸ್ಟೈಲಿಶ್ ರಾಜಕಾರಣಿ. ಕರುನಾಡಿನ ಕಣ್ಮಣಿ ಮಾಜಿ ಸಿಎಂ SM Krishna ಅದೆಷ್ಟೋ ಹುದ್ದೆಗಳನ್ನ ಅಲಂಕರಿಸಿದ್ರು. ಸವಿಯೋ ಆಹಾರಕ್ಕೂ ಅಷ್ಟೊಂದು ಮಹತ್ವ ಕೊಡ್ತಿದ್ರು. ಮಲ್ಲೇಶ್ವರಂನ ಸಿಟಿಆರ್ ಹೋಟೆಲ್ನಲ್ಲಿ ಮಾಡೋ ಬೆಣ್ಣೆ ದೋಸೆಯನ್ನ ಸವಿಯುತ್ತಿದ್ರು. ನಮ್ಮ ನಾಗಮಂಗಲದ ಬೆಣ್ಣೆ ದೋಸೆ ಅಂತ ಖುಷಿ ಪಡ್ತಿದ್ರು. ಸಿಎಂ ಆದಾಗ್ಲೂ ಬಂದು ದೋಸೆ ಸವಿದು ಬಾಯಿ ಚಪ್ಪರಿಸ್ತಿದ್ರು.
ಹೋಟ್ಲಲ್ಲಿ ತುಂಬ ವರ್ಷದಿಂದ ಬರ್ತಾ ಇದ್ರು ಅವರು. ನಮ್ಮ ಹೋಟ್ಲಲ್ಲಿ ಬೆಣ್ಣೆ ಮಸಾಲೆ ದೋಸೆ ತುಂಬ ಇಷ್ಟ. ಕೋವಿಡ್ ಆದಮೇಲೆ ಮೋಸ್ಟ್ಲಿ ನಮಗೆ ಹೋಟ್ಲಿಂದ ಹೋಟ್ಲಿಗೆ ಬರೋದು ಬರ್ತಾಯಿದ್ರು. ಸೊ ಪಾರ್ಸೆಲ್ ಜಾಸ್ತಿ ಹೋಗ್ತಾ ಇತ್ತು. ಅವರು ಒಂದೊಂದ್ಸತಿ ಈವ್ನಿಂಗ್ ಬಂದರೆ ಮಂಗಳೂರು ಬಜ್ಜಿ ದೋಸೆ ಕನ್ಫರ್ಮ್. ಬೆಳಿಗ್ಗೆ ಬಂದರೆ ಇಲ್ಲ ಮಧ್ಯಾಹ್ನ ಒಂದು ಹತ್ತುವರೆ ಅಂದರೆ ಬೆಳಿಗ್ಗೆ ಒಂದು ಹತ್ತು ಹನ್ನೊಂದು ಗಂಟೆ ಬಂದರೆ ದೋಸೆ ಕೇಸರಿ ಬಾತ್ ತಗೊಳ್ತಾ ಇದ್ರು.
ಇಷ್ಟೇ ಅಲ್ಲ, ದೋಸೆ, ಕೇಸರಿ ಬಾತ್ ಮತ್ತು ಮಂಗಳೂರು ಬಜ್ಜಿ ಅಂದ್ರೆ ಎಸ್ಎಂಕೆಗೆ ಸಖತ್ತಿಷ್ಟ. ಕೃಷ್ಣ ಅವರು ಅನಾರೋಗ್ಯಕ್ಕೀಡಾದ ಬಳಿಕ ಕೃಷ್ಣ ಅವರ ಪತ್ನಿ ಬಂದು ದೋಸೆ ಪಾರ್ಸಲ್ ತೆಗೆದುಕೊಂಡು ಹೋಗ್ತಿದ್ರಂತೆ. ಬಾಲ್ಯದಿಂದಲೂ ಕ್ರೀಡೆಯಲ್ಲಿ ತೊಡಗಿಸಿಕೊಳ್ತಿದ್ದ SM Krishna ಅವರು ಆರಂಭದಲ್ಲಿ ಫುಟ್ಬಾಲ್, ವಾಲಿಬಾಲ್ ಆಡ್ತಿದ್ರಂತೆ. ಮಹಾರಾಜ ಕಾಲೇಜ್ಗೆ ಸೇರಿದ ಬಳಿಕ ಟೆನ್ನಿಸ್ ಆಟಕ್ಕೆ ಫಿದಾ ಆಗಿದ್ದ ಎಸ್ಎಂಕೆ ಆಗಾಗ ಗ್ರೌಂಡ್ಗೆ ಇಳಿದು ಎಲ್ಲರನ್ನ ರಂಜಿಸ್ತಿದ್ರು. ವಿಶ್ವವಿಖ್ಯಾತ ಟೆನ್ನಿಸ್ ಆಟಗಾರ ರೋಜರ್ ಫೆಡರರ್ ಅಂದ್ರೆ ಬಲು ಇಷ್ಟವಂತೆ.
ಮತ್ತೆ ಕೆಲವರು ಕೂಡ ಟೆನ್ನಿಸ್ ಕೃಷ್ಣ ಅಂತ ಹೇಳಿ ಅದೊಂದು ಬ್ರ್ಯಾಂಡು ಕೊಟ್ಟಿದ್ರು. ಫಾರಿನ್ ಕೃಷ್ಣ ಅನ್ನೋದ್ ಕಡೆ ಟೆನ್ನಿಸ್ ಕೃಷ್ಣ ಅಂತಾನೂ ಕೊಟ್ಟಿದ್ರು. ಇವ್ರಿಗೆ ಟೆನ್ನಿಸ್ ಬಹಳ ಇಷ್ಟ. ವಿಂಬಲ್ಡನ್ಗೆ ಪ್ರತಿ ವರ್ಷನೂ ಕೂಡ ಮಿಸ್ ಮಾಡ್ತಾನೆ ಇರಲಿಲ್ಲ. ಇವರು ಆಡ್ತಾ ಇದ್ರು, ಇವರು ಆಡ್ತಾ ಇದ್ರು.
ಇಷ್ಟೇ ಅಲ್ಲ, ಯಾವಾಗ್ಲೂ ಎಸ್ಎಂಕೆ ಸ್ಟೈಲಿಶ್ ಬಟ್ಟೆ ಧರಿಸ್ತಿದ್ರು. ಅವರ ಡ್ರೆಸ್ ಕೋಡ್ ನೋಡಿ ಅದೆಷ್ಟೋ ರಾಜಕಾರಣಿಗಳು ಮಾರು ಹೋಗಿದ್ದೂ ಇದೆ. ಅವರು ಧರಿಸೋ ಬಟ್ಟೆಗಳನ್ನ ಕಾಪಿ ಮಾಡೋದು ಕಷ್ಟ ಅಂತ ಕಲಾಪದಲ್ಲಿ ಗೃಹ ಸಚಿವ ಪರಮೇಶ್ವರ್ ಗುಣಗಾನ ಮಾಡಿದ್ರು.
ಡ್ರೆಸ್ ಸೆನ್ಸು ಏನು ಏನು ಅಧ್ಯಕ್ಷರೇ, ಅವ್ರು ಡ್ರೆಸ್ ಮಾಡ್ತಾ ಇದ್ದಿದ್ದು ಕರೆಕ್ಟಾಗಿ ಅವ್ರ ಒಕೇಶನ್ಗೆ ಆ ಡ್ರೆಸ್ಸನ್ನು ಮಾಡ್ಕೊಂಡು ಬರೋರು. ನಾನು ನೋಡ್ತಾ ಇದ್ದೆ, ನಾವು ಕಾಪಿ ಹೊಡಿಬೋದಲ್ಲ ಇದನ್ನು ಅಂತ.
ಒಂದೊಂದು ಸಾರಿ ನಾನು ಒಂದೊಂದು ಸ್ವಲ್ಪ ಕಾಪಿ ಹೊಡೆದು ಬಿಡ್ತೀನಿ. ಅಷ್ಟು ಚೆನ್ನಾಗಿ ಡ್ರೆಸ್ ಮಾಡೋರು. When one of the smartest person.
Khadi, ಉಣ್ಣೆ, ರೇಷ್ಮೆ ಬಟ್ಟೆಯನ್ನೇ ಇಷ್ಟಪಡ್ತಿದ್ದ ಮಾಜಿ ಸಿಎಂ SM Krishna ಸದಾ ಸೂಟ್ ಬೂಟ್ ಧರಿಸಿ ಓಡಾಡ್ತಿದ್ರು. ಇಷ್ಟೇ ಅಲ್ಲ, ಸಂಗೀತ ಕೇಳೋ ಅಭ್ಯಾಸ ಎಸ್ಎಂಕೆಗೆ ಇತ್ತು. ಸಂಗೀತ ಕಾರ್ಯಕ್ರಮಗಳು ಅಚ್ಚುಮೆಚ್ಚು. ಬಸವನಗುಡಿಯಲ್ಲಿ ನಡೆಯುತ್ತಿದ್ದ ಸಂಗೀತ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಹೋಗ್ತಿದ್ರು. ಅದೆಷ್ಟೋ ರಾಜಕಾರಣಿಗಳಿಗೆ ಮಾರ್ಗದರ್ಶಕರಾಗಿದ್ದ, ಕರುನಾಡಿಗೆ ಕೊಡುಗೆಗಳ ಮಹಾಪೂರ ಹರಿಸಿದ್ದ ಹರಿಕಾರ SM Krishna ಕಣ್ಮರೆಯಾಗಿದ್ದಾರೆ. ಆದರೆ ಎಸ್ಎಂಕೆ ಅವರು ಇಟ್ಟ ಹೆಜ್ಜೆ, ಬಿಟ್ಟು ಹೋದ ನೆನಪುಗಳು ಎಲ್ಲರ ಮನದಲ್ಲಿ ಅಚ್ಚಳಿಯದಂತೆ ಉಳಿದಿವೆ. Bureau report, T V nine.